B P checkup. ಯಪ್ಪೋ, ಕಣ್ಣಾಗ ನೀರು ನೋಡಿ ಒಂದು. ಅಯ್ಯಪ್ಪ, ಉಲ್ಪು ಮುರಿವು. ಏನಾರ ಹೊಸ ಆಟಿಕೆ ಸಾಮಾನು ತಂದ್ರೆ ಮೊದಲು ಅದನ್ನ ಬಿಚ್ಚಿ ನೋಡ್ತಿದ್ದ, ಅದ್ರೊಳಗೆ ಏನದ ಅಂತೇಳಿ.
ಅನ್ಕೊ ಅನ್ಕೊಂಡಿದ್ರೆ ಅಂದ್ರ ಸಾರಿ ನನ್ನಿಂತ್ರ. ಹಾ ಹಾ ಮುಂದಾಲೆ ಮುಂದಾಲೆ.
ಒಳ್ಳೆ ಒಳ್ಳೆ. Guys, welcome back to Mister and Missus Sai YouTube channel. Madam, ಇವತ್ತು ಜೀರಾ ರೈಸ್ ಮಾಡ್ಬೇಕಂದಲ್ಲ ಮೇಡಮ್?
ಬೇಡ, ಜೀರಾ ಹೀಟ್.
ಹೀಟೇನಾ? ಹ್ಞೂ, ಸರಿ, ಓಕೆ. ನಿನ್ನೆ ಜೀರಾ ರೈಸ್ ದಾಲ್ಚಾ ಮಾಡಿದ್ದೆ. ಸೊ ಅದೇ ಇವತ್ತು ಮಾಡ್ಬೇಕು ಅನ್ಕೊಂಡಿದ್ವಿ. ಜೀರಾ ಹೀಟ್ ಅಂತ ಅದಕ್ಕೆ ಬ್ಯಾಡ ಅಂತೇಳಿ ವೈಟ್ ರೈಸ್ ಮಾಡ್ಕೊಳತ್ತೀವಿ. ನಿನ್ನೆ ದಾಲ್ಚಾ ಮಾಡಿ ಫುಲ್ ಕೆಡಿಸ್ಬಿಟ್ಟಿದ್ದೆ. ಉಪ್ಪಿಲ್ಲ, ಖಾರಿಲ್ಲ, ನೀರಾಗ ಇದು ಹಾಕೊಂಡು ತಿಂದಾಗ ಸ್ವಲ್ಪ ನಿನ್ನೆ ತಲೆ ಸರಿ ಇದ್ದಿದ್ದಿಲ್ಲ, ಅದಕ್ಕೆ ಸರಿಯಾಗಿಲ್ಲ ನಿನ್ನೆ ಅಡುಗೆ. ಅದಕ್ಕೆ ಇವತ್ತು ಮೇಡಮ್ ನನಗೆ ಎಂಟ್ರಿ ಕೊಡಾಕತ್ತಿಲ್ಲ, ಸೀದಾ ಒಳಗೆ ಅವರೇ ಮಾಡಾಕತ್ತಾರ ಇವತ್ತು ಅಡುಗೆ ಎಲ್ಲ. ನಿನ್ನೆ ದೀಪ ಬಂದು ಸುನಿತಾನ್ ಸಂಬಂಧ ಜಾಪುನ್ ಜಾಮೂನ್ ಮಾಡಿಕೊಟ್ಟು ಹೇಳ, ಜಾಮೂನ್ ತಿನ್ಬೇಕು. ಆಮೇಲೆ ರೂಪಕ್ಕವ್ರು ಬಂದಿದ್ರು, ಬಂದು ಇಷ್ಟೆಲ್ಲ ಹಣ್ಣು ಕೊಟ್ಟು ಹೋಗ್ಯಾರ. ಇವ್ನ ಎಂದ್ ಖಾಲಿ ಮಾಡ್ತಾವ ಇವನ್ ಸುದ್ದಿ. ಇದ್ರೊಳಗೆ ಅರ್ಧಾನು ತಿನ್ನಾಗುತ್ತಿಲ್ಲ ನೆಟ್ಟಾಗ. ಯಾರು ಗ್ರೀನ್ ಆ್ಯಪಲ್ ತಿನ್ಸು ಸುಂಟಾಗ. ಇವೆಲ್ಲ ತಿನ್ಬೇಕಾದ್ರೆ ಬಿಟ್ರೆ ಒಂದು ವಾರ ತೋತಾಳ ನೋಡಿ ಇವ್ನ ತಿನ್ನಕ. ಒಂದು ವಾರ ಮೇಲೆ ಹೋಗ್ಬೇಕು.
ಒಂದ್ ವಾರ ಎಲ್ಲ ಬಿಟ್ರೆ ಒಂದ್ ತಿಂಗಳಕ್ಕ.
ಬಿಟ್ರೆ ಒಂದು ತಿಂಗಳ ಬಿಡ್ತಾಳ ಹಂಗ.
ಮಾವಿನ ಹಣ್ಣು ಕಂಡಪಟ್ಟಿ ಹುಳಿ ಅದ, ಮಾವಿನ ಹಣ್ಣು ಇದ್ದಂಗ ಅದಾವ.
ಉಪ್ಪ ಹೀಗೆ ಅಷ್ಟು ಹುಳಿ ಅದಾವ?
ಹ್ಮ್ ನಿನಗೆ ಹೆಂಗ ಅನ್ಸ್ತಾವ ಗೊತ್ತಿಲ್ಲ, ನನ್ನ ಹಲ್ಲು ಎಲ್ಲ ಇದು ಮಾಡ್ಯಾರಲ್ಲ, ಕೊರ್ದಾರಲ್ಲ, ಹಂಗ ಅನ್ಸಾತಾವ ನನಗೆ.
ನಾ ಖಾಲಿ ಮಾಡ್ತೀನಿ ನೋಡಿ ಇವನ್ನ. ನಾನು ಸುಮ್ಮನೆ ಮುಂದಿದ್ರೆ
ತಿನ್ನಿವು ತಿನ್ನ.
ನೀ ಇಬ್ಬರೇ ಹಣ್ಣು ತಿನ್ನ, ಎಲ್ಲ ಜಾಮೂನ್ ತಿಂತೀನಿ. ಹ್ಞೂ, ಹುಳಿ ಅದಾವ ಇವು?
ಹ್ಮ್
ಸುಮ್ಮ ಲೈಟಾಗಿ ಹುಳಿ ಅದಾವು.
ಸದ್ದಿವ ಚಿಕನ್, ನಿನ್ನೆ ಚಿಕನ್ ಚಿಕನ್ ಹಾಕೋ.
ಹಾಕೋತೀನಿ ಸೈಡಿಗೆ. ಇದು ಸಾರು ಐತಲ್ಲ, ಚಿಕನ್ ತಿನ್ಬೇಕು ಮೇನು.
ಹೇ, ಸುಡ್ತತ್ ಗೊತ್ತಿಲ್ಲ ಅಲ್ಲಿ ಕಡೆ ತನ.
ಚಿಕನ್ ಐತೆ ಖುಷಿ ಒಳಗೆ.
ಊಟ ಇಲ್ಲ, ನಾಷ್ಟ ಅಂದ್ರೆ ಅವಲಕ್ಕಿ ಉಪ್ಪಿಟ್ಟು ಅದು ನಾಷ್ಟ, ಇದು ಊಟ.
ಹ್ಞೂ, ಹಂಗಲ್ಲದು. ನಾವು ಮುಂಜಾನೆ ತಿಂದ್ರೆ ಏನೇ ತಿನ್ನಲಿ ಅದು ನಾಷ್ಟಾನೇ ಅದು. ಮುಂಜಾನೆ ನಾಷ್ಟಾಕ್ಕೆ ಊಟ ತಿಂದಿ ಬರ್ಬೇಕು. ಹಿಂಗೆ ನನಗೆಲ್ಲ ಬೆಳಕು ಇಳ್ತಿರ್ಬೇಕು, ಫಸ್ಟ್ ಕ್ಲಾಸ್.
ಟೇಸ್ಟ್ ಹೇಳ್ತೇನೆ ಈಗ.
ಏಯ್,
<laughs>
ಐದನೇ ತಿಂಗಳು ಚೆಕಪ್ಪಿಗೆ ಹೊಂಟಿವಿ. ಐದನೇ ತಿಂಗ್ಳು ಚೆಕಪ್ ಅಂದ್ರೆ ಇನ್ನೊಂದು ಸ್ವಲ್ಪ ದಿನ ಐತೆ ಐದು ತಿಂಗಳು ಅನ್ನೋದ್ರಾಗ. ಅದಕ್ಕೆ ಇವತ್ತು ಮಾಡಿಸ್ಬೇಕು ಅಂದ್ಕೊಂಡು ಮತ್ತೆ ಟೈಮ್ ಸಿಗಂಗಿಲ್ಲ ನಮಗೆ. ಮಧ್ಯಾಹ್ನ ಮೇಲೆ ಹೊಂಟೀವಿ, ಮುಂಜಾನೆ ಕೆಲಸ ಇದ್ದು ಮನ್ಯಾಗ. ಮಧ್ಯಾಹ್ನ ಈಗ ಅಷ್ಟು ಮೂರು ಗಂಟೆ ಆಗಿರ್ಬೋದು. ಈಗ ಬ ಊಟ ಮಾಡಿ ಬಂದಿರ್ತಾರೆ. ಮುಗೀತು ಇಲ್ಲಿಂದ ಹೆಂಗೆ ಬರ್ತಾಳ ನೋಡು. ನಾನು ತೆಳಗೋಗಿ ಗಾಡಿ ಚಾಲು ಮಾಡತ್ತೀನಿ ಬಾ.
ಹ್ಮ್.
ಇಲ್ಲಿ ತೊಗೊಂಬರ್ತೇನೆ, ತೊಗೊಂಡ್ ಬನ್ನಿ. ಇದಿಷ್ಟು ವಜ್ಜೆ ಆಗುತ್ತೆ ಆಕಿ. ಹಾಸ್ಪಿಟ್ಲಿಗೆ ಬಂದೀವಿ ಈಗ. ನಮ್ಮ ಅಣ್ಣಾರು ಬಂದಾರ ಇಲ್ಲಿ, ನಮ್ಮ ಸಬ್ಸ್ಕ್ರೈಬರ್ ಅಂತ. ಹಾಯ್ ಬ್ರೋ, ಆರಾಮದಿರಿ?
ಆರಾಮಣ್ಣ.
ಓಕೆ, ಈಗ ಹೋಗಿ ಚೆಕಪ್ ಮಾಡಿಸ್ಬೇಕು. ಈಗ ಮೊನ್ನೆ ವಿಡಿಯೋದಾಗ ಸುನಿತಾ ಸ್ವಲ್ಪ ಜಾಸ್ತಿ ಮಾತಾಡಲಿಲ್ಲ, ನೀವು ಕಮೆಂಟ್ ಹಾಕಾಕತ್ತಿದ್ರಿ ಸುನಿತಾ ಭಾಳ ಅಟಿಟ್ಯೂಡ್ ಐತಿ, ಭಾಳ ಸೊಕ್ಕ ಐತಿ, ಮಾತಾಡಿಲ್ಲ ಹಂಗೆ ಹಿಂಗೆ ಅಂತೇಳಿ ಏನೋ ಹೇಳ್ತಾಳಂತ ನಿಮ್ಗೆ ಸುನಿತಾ, ಕೇಳ್ರಿ.
ಏ ನಾ ಯಾರಿಗೆ ನನ್ನ ಗಂಡನ ಮುಂದೆ ಅಟ್ಟಿ
ಆಟಿಟ್ಯೂಡ್ ತೋರ್ಸಾಗಲ್ಲ. ಅವತ್ತು ಅವತ್ತ ಹ್ಞೂ ಜ್ವರ ಬಂದಿದ್ದು, ನೆಗಡಿ ಕೆ ಹಾಂ ಫುಲ್ ಡೇ ಮಾತಾಡಿಲ್ಲ.
ಜ್ವರ ಬಂತು, ಜ್ವರ, ನೆಗಡಿ, ಕೆಮ್ಮು ಬಂದು ಗಂಟ್ಲೆಲ್ಲ ಹಿಡ್ಕೊಂಡು ನಾ ಅವತ್ತು ಮಾತಾಡೇ ಇಲ್ಲ ಫುಲ್ ಡೇ.
ಗಂಟ್ಲ ಮಕ್ಕೊಂಡಿದ್ದಿದ್ದಲ್ಲ, ಗಂಟ್ಲ ಹಿಡ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಅವತ್ತು ಮಾತಾಡೋಕ್ಕಾಗಿಲ್ಲ ಈಗ. ಆಮೇಲೆ ನಾನು ಬೈದೆ, ಹಿಂಗೆ ಯಾಕೆ ಮಾಡ್ತೀನಿ ಅಂತೇಳಿ. ಹೇಳಿಲ್ಲ ಸಿಚುವೇಶನ್
ಇವ ಬೈತಾನ, ಇವ್ ಗೊತ್ತಿದ್ದಿಲ್ಲ, ಬೈದ ಅದಕ್ಕೆ.
ಇಲ್ಲ ಅಂದ್ರೂ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಭಾಳ ಯಾರಿಗಾರ ಬೇಜಾರಾಗಿತ್ತಂದ್ರೆ ಸುನಿತಾ ಸಾರಿ ಕೇಳ್ತಾಳಂತ. ಹಾಂ
ನಾ ಅಂತೂ ಏನು ಆ್ಯಟಿಟ್ಯೂಡ್ ಗಿಟಿಟ್ಯೂಡ್ ತೋರಿಸಿಲ್ಲ. ಯಾರ ಮುಂದೆ ತೋರಿಸ್ಬೇಕು ನಾ ಆ್ಯಟಿಟ್ಯೂಡ್?
ಹ್ಞೂ
ನನ್ನ ಶತ್ರುಗಳಿದ್ರೆ ಅವ್ರ ಮುಂದೆ ತೋರಿಸ್ತೀನಿ ಆ್ಯಟಿಟ್ಯೂಡ್.
ಹ್ಞೂ
ನಿಮಗೆ ಹಂಗೆ ಅನ್ಕೊ ಅನ್ಕೊಂಡಿದ್ರೆ ಅಂದ್ರೆ ಸಾರಿ ನನ್ನಿಂತ್ರ.
ಹಾಂ
ನಾ ಯಾವ ಆ್ಯಟಿಟ್ಯೂಡ್ ತೋರ್ಸಲ್ಲ. ನನಗಿಲ್ಲಿ ಯಾರೂ ಶತ್ರುಗಳಲ್ಲ ಆ್ಯಟಿಟ್ಯೂಡ್ ತೋರ್ಸಕ್ಕೆ.
ಹ್ಞೂ
ನಾನು ಗಂಟ್ಲು ಹಿಡ್ಕೊಂಡು ಅವತ್ತು ಹೆಂಗದಿನ ಅಂತ ಕೇಳ್ರಿ. ಅವತ್ತೊಂದಿನ ಫುಲ್ ಮಾತಾಡೇ ಇಲ್ಲ ನಾನು.
ಹ್ಞೂ ಎಸ್
ಫುಲ್ ಡೇ ಮಕ್ಕೊಂಡಿ ನಾವು.
ಹ್ಞೂ ಅವತ್ತು ಜಾಸ್ತಿ ಹೊತ್ತು ಮಕ್ಕೊಂಡು ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿದ್ರ, ಅದಕ್ಕೆ ಮಾತಾಡೋಕ್ಕಾಗಿಲ್ಲ ಅಷ್ಟೇ. ಸೊ ಈಗ ಬಂದೀವಿ ಇಲ್ಲಿ, ಡಾಕ್ಟರ್ಸ್ ಊಟ ಮಾಡತ್ತಾರಂತ. ನಾವು ಇಲ್ಲಿ ಕೂತು ಬಿಟ್ಟು ಹೊರಗೆ ಬಂದು ನೋಡಮ್ಮ, ಅವ್ರು ಊಟ ಮುಗಿದ್ಮೇಲೆ ಹೋಗುಮ್ ಒಳಗೆ. ಇನ್ನೊಂದು ಇಂಜೆಕ್ಷನ್ ಹಾಕ್ತಾರಂತ, T T injection, one more. ಏನು ಲಾಸ್ಟು ಇಂಜೆಕ್ಷನ್ ಹೊಂಟಾಳಿ ಸುತ್ತ ಇಂಜೆಕ್ಷನ್ ಹೊಡ್ಸ್ಕೊಂಡು ಬರಕ್ಕೆ ಅಂಜೆ ಬಿಟ್ಟ ಪಾಪ. ನೀರು ಕ್ಯಾರಿ ಬ್ಯಾಗ್ ಇಲ್ಲೇ ಹೋಗಿ ನೋಡುತ್ತೆ. ನಮ್ಮ ಸುನಿತಾ ಅಂದ್ರೆ ಸುನಿತಾ. ಇದ್ರೊಳಗೆ ಏನೋ ಐತೆ, ನಮ್ಮ ಮನೆ ಮನೆ ಚಾವಿದ್ರಾಗ ಐತಿ. ಯಾಕೆ ಓಡಾಡಕತ್ತಾಳ ಆ ಕಡೆ ಈ ಕಡೆ? ಇಲ್ಲಿ ಅತ್ತಿಗೆಲ್ಲ ಹೊಂಟಿರ್ಬೇಕು. ಹ್ಞೂ ಓ ವೇಟ್ ಮಾಡಿಸ್ಕೊ ಅಂತ, ವೇಟ್ ಚೆಕ್ ಮಾಡತ್ತಾರ. ಹಾಂ, ಎಷ್ಟೈತಿ?
Fifty one point sixty five.
Fifty one point six five. ಹ್ಞೂ B P checkup.
ಹೆರಿಗೆಗೆ ಅವರೇ ಕರ್ಕೊಂಡು ಹೋಗ್ತಾರಂತ, ಆದ್ರೆ ಹೆರಿಗೆಗೆ ಇಲ್ಲಿದ್ರಲ್ಲ, ಇಲ್ಲಿರಲ್ಲ, ಹೋಗಿರ್ತಾಳ ಸ್ವಂತ ತವ್ರ ಮನೆಗೆ.
ನಾ ಇಲ್ಲಿ ಇರುದೇ ಇಲ್ಲ.
ನಾ ನೋಡ್ದಂಗೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಭಾಳ ಕೇರ್ಲೆಸ್ ಮಾಡ್ತಿರ್ತಾರ. ಇದೊಂದು ಹಾಸ್ಪಿಟ್ಲ್ ನನಗೆ ಇಷ್ಟ ಆಗುತ್ತೆ, ಹೌದಿಲ್ಲ? ಅವಾಗ ಹೋದ್ಗಳೇನು ಏನಾಗೈತಿ ಏನಿಲ್ಲ ಅಂತ ಅವರೇ ಕರೆದು ಅವರೇ ಮಾತಾಡಿಸಿ ಅವರೇ ಕರ್ಕೊಂಡೋಗಿ ಕಚಕ್ಕನೆ ಇಂಜೆಕ್ಷನ್ ಹೊಡೆದು ಸುನಿತಾಗ ಕಳಿಸ್ಬಿಟ್ಟಾರ.
ಭಾಳ ಗದ್ಲ ಇರ್ತಿದ್ದಿಲ್ಲ ಅಲ್ಲ, ಯಾರು ಇರಲ್ಲ.
ಗದ್ಲೂ ಇರಲ್ಲ, ಜನನೂ ಕಮ್ಮಿ ಬರಲ್ಲ. ಆಲ್ಮೋಸ್ಟ್ ಅವರೇ ಅಂತಾರೆ, ಸುಮ್ಮನೆ ಪ್ರೈವೇಟಿಗೆ ಯಾಕೆ ಹೋಗ್ತೀರಿ ನೀವು, ಇಲ್ಲೇ ಗೌರ್ಮೆಂಟ್ ಒಳಗೆ ಎಷ್ಟೋ ಫೆಸಿಲಿಟೀಸ್ ಅದಾವು, ಯಾಕೆ ಹೋಗ್ತೀರಿ ಸುಮ್ಮನೆ ಪ್ರೈವೇಟ್ಗೆ? ಪ್ರೈವೇಟ್ಗೆ ಹೋದ್ರೆ ಸ್ಕ್ಯಾನಿಂಗ್ ಒಂದೇ ಹೊರ, ಉಳ್ಕೆದಕ್ಕೆಲ್ಲ.
ಖರೆ ಹೌದು, ಸುಮ್ಮನೆ ಇಲ್ಲೇ ಇಲ್ಲೇ ಚಲೋ
ಹ್ಮ್ ಸುಮ್ಮನೆ ಪ್ರೈವೇಟಿಗೆ ಸುಮ್ಮನೆ ವೇಸ್ಟ್ ಅಂತಾರ ಅವ್ರು. ಈ ಡಾಕ್ಟರ್ಸ್ಗಳು ಕೇಳಿದ್ರಿ ಇಲ್ಲಿ ಇವಾಗ ಇನ್ನ ಈಗ ಮೇಡಮ್ ಮಾತಾಡಿದ್ರು, ಅವ್ರಿಗೆ ಹೋದ್ ಸಲ ಬಂದಾಗ ಎಲ್ಲೇ ನೋಡ್ದಂಗೆ ಅನ್ಸೈತೆ ಅವ್ರಿಗೆ. ಇವತ್ತ ಕರೆಕ್ಟಾಗಿ ಕೇಳ್ಯಾರ, ನೀವು ವಿಡಿಯೋ ಮಾಡ್ತೀರಲ್ಲ ಅಂತ. ಸೊ ಇವತ್ತು ಅವ್ರಿಗೆ ಅರ್ಥ ಆಯ್ತು. ಮತ್ತೇನವ ಸುನಿತಾ ಬಾಯಿ?
ಏನಿಲ್ಲ ಮನಿ ಮನಿ
ಹಾ, ಮನೀಗ ನೀರ್ ಭಾಳ ಕುಡಿ ಅಂತಂದ್ರೆ ಗೊತ್ತೈತಿಲ್ಲ, ಬರೇ ನೀರು ನಾಲ್ಕು ಲೀಟರ್ ನೀರು ಕುಡಿಬೇಕಂತ. ಇಷ್ಟೊತ್ತಿಗೆ ಬೇಬಿ ಮೂಮೆಂಟ್ ಸ್ಟಾರ್ಟ್ ಆಗ್ಬೇಕಂತ, ಇನ್ನ ಆಗಿಲ್ಲ ಅಂದ್ರೆ ಹೆಂಗ ಅಂತ ಕೇಳಾಕತ್ತಾರ ಅವ್ರು.
ಏ ಎಲ್ಲರಿಗೆ ಐತಿ ಸ್ಟಾರ್ಟ್ ಆಕ್ಕಾವ. ನಾ ವಾಟ್ಲಿದಾರ ಕೇಳಿಲ್ಲ ಎಲ್ಲ.
ಈಗ ಸ್ಟಾರ್ಟ್ ಆಕವಂತ. ಹೋಗಿ ಎಳ್ನೀರು ಕುಡ್ಕೊಂಡು ಹೋಗಿ ಮನಿಗೆ. ಎಂತೆಂತ ಎಳ್ನೀರು ಸಣ್ಣ ಅಲ್ಲ, ಒಂದೇ ಗಜ್ಜಿ ಕಟ್ ಮಾಡ್ಯಾನ. ಇದು ಅಂತೂ ಒಂದೇ ಗಜ್ಜಿ ಕಟ್ ಆಯ್ತು ಸುಂತ.
ಅಜ್ಜಿ ತಿಳ್ಕೊಳಕ್ಕಾಗವಲ್ತು.
ವಜ್ಜಿ ಐತಿ ಅದ್ರ ನೀರ್ ಅಷ್ಟು ಅದಾವ ಇಲ್ಲಿ ನೋಡಿ, ಕುಡಿದ್ ನೋಡು. ಸಾವ್ಕಾಸ್ ಸಾವ್ಕಾಸ್ ಕುಡಿಬೇಕು ಮೇಡಮ್ ನೀನು. ಹ್ಮ್ ಫುಲ್ ಆಗ್ಬಿಟ್ಟು ಭಾಳ ದೊಡ್ಡದೈತೆ ಎಳ್ನೀರು, ಅದು ಕಮ್ಮಿ ರೊಕ್ಕ. ಓ ಇವತ್ತು ಅಕ್ಕಿ ಹೋಗ್ಯಾಕ ಹೋಗ್ಯಾಳ ನೋಡ್ರಿ, ಹೋಗ್ಯಾಕ ಹಿಡಿದ್ರೆ ನಾ ಹೋಗಿದ್ದೆ, ಇವತ್ತು ಸುಂತ ಹೋಗ್ಯಾಳ ಹೋಗ್ಯಾಕ. ಆಯ್ತಾ? ಎಲ್ಲಿ ಹೋಗುದು ನೆಕ್ಸ್ಟ್?
ಮನಿಗೆ.
ಮನೀಗ. ನಮ್ಮ ಚೋಟು ಏನು ಹೆಸರು?
ಅಭಿಷೇಕ್.
ಗೈಸ್ ಅಭಿಷೇಕ್ ಅಂತ ನಮ್ಮ ವಿಡಿಯೋಸ್ ನೋಡ್ತಾ ಇರ್ತಾನ.
ಸ್ಕೂಲ್ಗೆ ಹೋಗ್ರಣ ಅಣ್ಣ, ಅಣ್ಣ ಸ್ಕೂಲ್ಗೆ ಹೋಗೋನು, ಸ್ಕೂಲ್ಗೆ ಹೋಗೋನು.
ಹಾಂ, ಸ್ಕೂಲ್ಗೆ ಹೋಗಲ್ಲ ನೀನು?
ಹ್ಮ್ ಇಲ್ಲ ಅಣ್ಣ, ಈಗ ಆಗಿಲ್ಲ, ಇನ್ನು ಆಗಿಲ್ಲ, ಹಾಕ್ಬೇಕು.
ಹಾಂ
ಇವಾಗ ತಕನಲ್ಲ ನಿನ್ ದೊಡ್ಡ ಮಗನ ಕೆಲ್ಸ.
ಸಮಾಧಾನ ಆಯ್ತಾನಪ್ಪ? ಡೈಲಿ ತಾನೇ ತಿಂತಾಳಣ್ಣ.
ಹಾಂ,
ಬಾ ಅವ್ರ ಮನೆಗೆ ಹೋಗೋಣ, ಇವ್ರ ಮನೆ ಎಲ್ಲ ಐತೆ ಚೆನ್ನಾಗಿ ತಲೆ ಮೇಲೆ.
ನಮ್ಮ ಮನೇಲಿ ಐತಿ ಬಾ ಒಂದ್ಸರಿ. ಹಾಂ
ಅವ್ರು ನಿಮ್ ತಮ್ಮವ್ರು ಇದಾರಲ್ಲ, ಅವರು ಬರ್ತಾರಲ್ಲ ಪಾರ್ಕಿಗೆ.
ಹಾಂ,
ಈ ನಡುವೆ ಅವ್ರ ಪಾಪು ಆಗಿದೆ, ಏನ್ ಪಾಪು ಆಗಿದೆ?
ಗಂಡು ಪಾಪ ಆಗಿತ್ತು.
ಹಾ, ಈ ನಡುವೆ ಅವ್ರ ತಾಯಿ ಎಲ್ಲ ಬರ್ತಿದ್ರಲ್ಲ, ನಾವು ಮಾತಾಡ್ತಿದ್ವಿ. ಈ ನಡುವೆ ಅವ್ರು ಬರಲ್ವಲ್ಲ.
ಹಾಂ ಹಾಂ, ಇಲ್ಲ ಅವ್ರಿಗೆ ಪಾಪ ಆಗಿತ್ತಲ್ಲ, ಹೊರಗಡೆ ಸ್ವಲ್ಪ ಕೆಲಸ ಜಾಸ್ತಿ ಅವ್ರಿಗೆ.
ಅದೇ ಹೆವಿ ನೋಡ್ತಾನೆ ಮತ್ತೆ ಅಲ್ಲಿ ಕೆಳ. ಸಮಾಧಾನ ಆಯ್ತೇನಪ್ಪ? ಹಾ, ಅವನು ಡೈಲಿ ಅವ್ರ ಅಪ್ಪನ ಹಿಂಸೆ ಕೊಡ್ತಾನೆ.
ಬರ್ತಾ ಇರ್ತೀನಿ ಹೇಳಿ ಅವಾಗ ಅವಾಗ ಮಾತಾಡ್ಸು.
ಅಪ್ಪ ಫೋನ್ ಕೊಡು ಫಸ್ಟ್, ನಾನು ಅದನ್ನ ನೋಡ್ಬೇಕಪ್ಪ. ಹೆವಿ ನೋಡ್ತಾನೆ ನಿಮ್ ಚಾನಲ್ ಅವನು.
ಸಣ್ಣ ಹುಡುಗರೇ ಜಾಸ್ತಿ ನೋಡ್ತಾರೆ ನಮ್ಮ ವಿಡಿಯೋಸ್, ಅವ್ರಿಗೆ ಏನು ಇಷ್ಟ ಆಗುತ್ತೋ.
ಹೌದಣ್ಣ, ತುಂಬಾ ಚೆನ್ನಾಗಿರುತ್ತೆ, ನಾವು ನೋಡ್ತೀವಿ, ಬಹಳ ಇಷ್ಟಪಟ್ಟು ನೋಡ್ತೀವಿ, ಬೇರೆ ಏನು ನೋಡಲ್ಲ.
ಹಾಂ, thanks ಅಕ್ಕ, Thank you ಅಕ್ಕ, thank you. ಮತ್ತೆ ಹಾಂ
ಸಮಾಧಾನ ಆಯ್ತಾ? ಅವರೇ ಬಂದ್ರು ನೋಡು, ನಿಮ್ ಡೈಲಿ ನೋಡ್ತಿದ್ದೆ, ಅವರೇ ಭೇಟಿ ಆದ್ರೆ ತರಕಾರಿ.
ನಾವು ಹಾಸ್ಪಿಟ್ಲಿಗೆ ಹೋಗೇವಿ, ಇವರು ನಮ್ಗೆ ಹೇಳಾರ ಬಂದ್ಬಿಟ್ಟಾರ ಮನೆಗೆ.
ಝೂಮ್ ಹಾಕಿ, ಝೂಮ್ ಹಾಕೋರಿ, ಝೂಮ್ ಹಾಕೋರಿ. ಅಯ್ಯೋ, ನಿಮ್ದು ಏಟ್ ಝೂಮ್ ಇದ್ದಿರ್ಬೇಕು ಸುಮಾರು, ನಿಮ್ದು ಎಷ್ಟು ಐತಿ ಅದ್ರ.
ನಾ ಸಾವ್ಕಾಸ್ ಸಿಕ್ತಿ ನೋಡು.
ಹಾಂ, ಇವ್ರಿಗೆ ಅಪರೂಪಕ್ಕೆ ಬರ್ತಾರ ಮರ, ಭಾರಿ ಸರ್ಪ್ರೈಸ್ ಕೊಡೋಗ್ತಾರೆ. ಇತ್ತಿತ್ಲಾಗ ಭಾಳ ಬರಾವ್ತಾರ ಇವ್ರು.
ಬರ್ಬೇಡ ಅಂದ ಬಂದೆ.
ನಮಗೆ ಹಂಗೇನಿಲ್ದಿಪ್ಪ, ನಮ್ಗೆ ಭಾಳ ಖುಷಿ. ಅವ್ ಮೊದ್ಲು ಒಟ್ಟ ನಮ್ಮ ಮನೆ ಕಡೆ ಹಾಯ್ತಿದ್ದಿಲ್ಲ, ಇವ ಸಣ್ಣವದನ ಅಂತೇಳಿ.
ನೀವು ಬರಕ್ಕಾಗಲ್ಲ ಅಂತ ನಾವು ಬರಾಕತ್ತೀವಿ. ಮೊದಲು ನಾವು ಸಣ್ಣ ಬರಕತ್ತಿದ್ದಿಲ್ಲ.
ಅಲ್ಲಿ ನೀನು ಕೇಳಿದ್ರು ಸಬ್ಸ್ಕ್ರೈಬರ್ಸ್, ಹುಡುಗ ಏನು ಹುಡುಗ್ಯವ ಅಂತೇಳಿ. ಹುಡುಗ್ರಿ ಅಂತ ಹೇಳಿ ಬಂದೀನಿ. ಊಚು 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 ಊಚು. ಹಾಂ, ಒಟ್ಟು ಎಬಸ್ ಕುದುರ್ಸ್ಬೇಕು ಅವಂಗ. ಹ್ಞೂ, ಅರು ಒನಮೆ ಓಸ್ರೂಪ ಓಸ್ರೂಪ ಕಳ್ಳ ಹಿಚ್ಚಿಗೆ ಗಿಚ್ಚಿಗೆ ಆ ಹುಡುಗನ ಅಷ್ಟು ಬಿಗಿ ಹಿಡ್ದಾಳ ನೋಡವನ್.
ಹ್ಞೂನಮ್ಮ.
ಹಾಂ, ಅಯ್ಯೋ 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 ಅಯ್ಯೋ.
ಜೋಜಿ ಮೊಜ್ಜಿ ಜೋಜಮ್ಮ
ಸೊಂಡಿ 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 ನೋಡಿ ಹೆಂಗ್ ಮಾಡ್ಯಾನ.
ಜೋಜಮ್ಮ
ಅಯ್ಯೋ ಅಯ್ಯೋ ಅಯ್ಯೋ. ಆರಮ್ಮ ಉಲ್ಪ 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 ಉಲ್ಪ.
ಬಾಳು ಬಾಳು.
ಆ ಕಾಲ ಸಲಿ ಈ ಕಾಲ ನಕಲಿ, ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗ್ತೈತು, ಲೋಕಕ್ಕೆ ಪ್ರಣಯ ಆಗುತ್ತೈತು.
ಅವ ಎಲ್ಲಾರ್ದು ಬರತ್ತಿಲ್ಲ ಮಾತಾಡ್ಲಾರ್ದ ಹುಷಾರ. ಅದಕ್ಕ ನಾ ಇಬ್ರು ಹೊಂಟೀವಿ, ನಮ್ಮ ಆರವನ್ನ ಇಲ್ಲೇ ಬಿಟ್ಟು ಹೊಂಟೀವಿ ನಮ್ಮ ಭಾವನ್ ಬಳಿ ಕಾಕನ್
ಹ್ಮ್ ಆರೋ ಇಲ್ಲೇ ಇರ್ತಾನೆ ಇವತ್ತ.
ಬಂದರೋ ಬಂದರೋ ಪಾವ ಬಂದರೋ.
ಯಾಕಂದ್ರೆ ಅವ್ರ ಮಮ್ಮಿ ಪಪ್ಪ ಇಬ್ರು ಎಳ್ನೀರು ಕುಡಿಯಂಗಾಗೈತೆ. ನಾವು ಎಳ್ನೀರು ಕುಡ್ದು ಬಂದ್ವಿ ಹೇಳಿದವ್ರಿಗೆ, ಹೊಟ್ಟೆ ತುಂಬ ಎಳ್ನೀರು ಕುಡ್ದ್ವಿ ಅಂತೇಳಿ ಅವ್ರಿಗೆ ಕುಡಿಯಂಗ ಅನಿಸ್ತು. ಅವರು ಹೋಗ್ಯಾರ ಈಗ. ಆರೋನ್ ಇಲ್ಲೇ ಬಿಟ್ಟು, ಆರು ನಾನು ಇಲ್ಲೇ ಇರ್ತೀವಿ, ಆರು ನಾನು ಇಲ್ಲೇ ಇರ್ತೀವಿ.
ಕೈ ತೆಗಿಲಪ್ಪ, ಕೈ ತೆಗಿಲಪ್ಪ, ಏ ಎಲ್ಲ ಕೈ ತೆಗಿಲಪ್ಪ, ಕೈ ತೆಗಿಲಪ್ಪ. ಈ ಕಾಲ ಸಲಿ ಟಿನ್ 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 ಟಿನ್, ಈ ಕಾಲ ನಕಲಿ ಟಿನ್ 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 ಟಿನ್.
ತಂಗಿ ಬೇಕಾ ತಮ್ಮ ಬೇಕು ಪಪ್ಪ ನಿನಗ? ಆರು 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 ತಂಗಿ ಬೇಕಾ ತಮ್ಮ ಬೇಕಾ? ನಾ ಎಲ್ಲಾರು ದೊಡ್ಡ ಮಗನ ಮಗ ಅಣ್ಣ ಅಂತಿರ್ತಾನ. ಈಗ ನಾ ದೊಡ್ಡವದಿನಿಲ್ಲ, ನನ್ನ ಮಗಗೆ ಇವ ಅಣ್ಣ ಅನ್ಬೇಕಾಗಿತ್ತು.
ಹ್ಮ್
ನಮ್ದು ನಮ್ಮ ತಮ್ಮನ ಮಗಗ ನನ್ನ ಮಗ ಅಣ್ಣ ಅನ್ಬೇಕು.
ಅಣ್ಣಯ್ಯ
ಯಾಕಂದ್ರೆ ರೂ ರೂಲ್ಸು ಚೇಂಜ್ ಆಗ್ಬಿಟ್ಟದೆ. ಪ್ಲಾ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಬೇಕು.
ಅಲ್ಲಿ ಇಬ್ರು ಒಂದ ಒಂದ ತರ ಅದ್ರತ್ತ ನೋಡ್ತೀನಿ ಇಡಿ, ಸ್ಕ್ಯಾನಿಂಗ್ ಮಾಡ್ತೀನಿ ಇಬ್ರು ಮುಖ.
ನಮ್ಮ ಮುತ್ಯಂದ್ರೊಳಗೆ ಬಿದ್ದ, ನಮ್ಮ ಅಪ್ಪಂದ್ರೊಳಗೆ ನಾ ಬಿದ್ದೀನಿ, ನಮ್ಮ ಅಪ್ಪಂದ್ರು ನಮ್ಮ ಮುತ್ಯಂದ್ರ ಅವ್ರ ನಮ್ಮ ಅಪ್ಪಂದ್ರೊಳಗೆ ನಾ ಬಿದ್ದಿನ. ಈಗ ಪ್ರೇಮಾಗ ನಮ್ಮ ಮುತ್ಯನಗತ್ಲೆ ಇದ್ದ, ಇವ ನಮ್ಮ ಮುತ್ ಅವ್ರ ಮುತ್ಯನಗತ್ಲೆ ನೋಡು.
ಏ ಸೇಮ್ ಇಲ್ಲ. ಮೂಗು ಹ್ಞೂ ಹ್ಞೂ, ಬಾಯಿ ಹ್ಞೂ ಹ್ಞೂ, ಕಣ್ಣು ಹ್ಞೂ ಸೇಮ್ ಇಲ್ಲ, ಸೇಮ್ ಇಲ್ಲ,
ಏನು ಜಗ್ತಾನ ಮರ ಗಡ್ಡ ಇವ ನೋಡ್ ಪಾಪ. ಶೇಮಿಲ್ಲ ಅಂತ ನಮ್ಮ ವಂಶದ ಕುಡಿ ಆಕ ಶೇಮಿಲ್ಲ, ನಮ್ಮ ವಂಶದ ಕುಡಿ ಮಾಡಿ ಹಿಂಗೆ ಗಟ್ಟಿ ಹಿಡ್ಕೋಬೇಕು ಅನ್ಸುತ್ತ.
ಸೇಮ್ ಇಲ್ಲ, ಸೇಮ್ ಇಲ್ಲ. ಹ್ಞೂ
ಇಚ್ಚು ಹಿಂಗೆ ಮಾಡಿ ಇಚ್ಚು ಬಿಡೋ ಮತ್ ನಾ ಮಾಡೋದು ನೋಡಿ.
ಹೊಡಿ ಹೊಡಿ ಯಾರ ಹೊಡಿ, ದಾಡಿ ಹಿಡಿದು ಜಗ್ಗ ಒಂದು.
ಹೌದಾ?
ಆ
ನಿಮ್ಮ ದೊಡ್ಡವನ್ ಜುಟ್ಲಾಡ್ದೆ ಆಯ್ತು ನೆಲಕ್ಕೆ ಬಡ್ಬಿಡು, ಹಿಂಗೆ ಒಗದ್ ಬಿಡು, ಮೊದ್ಲ ವೀಕ್ ಅದ. ಹೌದು ಪಪ್ಪ, ಆರು ಪಪ್ಪ
ಎತ್ತ ಅವ್ನು ಹಿಂಗ ಎತ್ತ ತಡಿ ತಡಿ. ಹಾಂ
ಈಕಿನ ಕಾಯಿ ಅಂದ್ರೆ ಅಳ್ತಾನ.
ನಾ
ಹಂಗೆ ಮಾಡ್ರಿ.
ಉಳ್ಳೊಬ್ಬ
ತಮ್ಮ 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 ಇಲ್ಲಿ ಇನ್ ಬಲ್ಲಿರಲ್ಲ, ಬಾ ಪಾಪ ಬಾ ಬಾ, ನಾ ಇಬ್ರು ಫ್ರೆಂಡ್ಸ್ ಇಲ್ಲ.
ಆಗ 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 ಬರಲ್ಲ ಹೋಗು.
ತಮ್ಮ ತಮ್ಮ ಇಲ್ಲ ಇಲ್ಲ ಬಾ ಬಾ, ಹೆಂಗೆ ಹೆಂಗೆ ಬರ್ತಾನ ನೋಡ ಬಾ.
ದೊಡ್ಡಮ್ಮನ ಕಡೆ. ಅವ ಹೆಂಗ ಅವ ಹೆಂಗ್ ನಡೀತ ನೋಡಿ ಈಗ, ಅವ ಹೆಜ್ಜೆ ಹೆಂಗ್ ಇಡ್ತಾನ ನೋಡು.
ಬಟರ್ಫ್ಲೈ ತಮ್ಮ ಹೆಜ್ಜೆ ಇಡ್ತಾನ, ಇಡ್ಸು.
ಹ್ಮ್
I
ಹ್ಮ್ ಖುಷಿ ಹೋಗ ನಡ್ಸಿದ್ರ. ಹಾ, ಮುಂದ್ ಮುಂದ. ಹಾ ಹಾ, ಮುಂದಾಲೆ ಮುಂದಾಲೆ.
ಒಲ್ಲೆ ಒಲ್ಲೆ ಅಂತ ಒಲ್ಲೆ ಒಲ್ಲೆ, ಆಗಲ್ಲ ಆಗಲ್ಲ.
ಕಾಲ್ ಕಾಲ್ ಕಾಲ್.
ಮಮ್ಮಿ ಬರ್ತ, ಮಮ್ಮಿ ಬರ್ತ ಬರ್ತಾ ನೋಡ್ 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 ನೋಡು. ಹಾಯ್ ಮಾಡು ಹಾಯ್ ಮಾಡು ಹಾಯ್ ಮಾಡು. ಅಳ್ಬೇಡ ಅಳ್ಬೇಡ ಅಳ್ಬೇಡ. ಏ ಫೋನ್ ಹಚ್ಚ ಇವ್ರು ಹೋಗ ಇವ್ರ ಅಪ್ಪಗೆ. ಉಲ್ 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 ಇಲ್ಲಿ ನೋಡಿ ನೋಡಿ ಈಗ. ಹ್ಞೂ ಹಿಂಗೆ ಹೊರಗೆ ಕರ್ಕೊಂಬರಕ್ ನೋಡು ಹಂಗೆ. ಉಪ್ಪು ಕಣ್ಣಾಗ ನೀರು ನೋಡಿ ಒಂದು. ಅಯ್ಯಪ್ಪ ಉಲ್ಪ ಇಲ್ಲ ಇಲ್ಲ ಪಾಪ. ಏ ಅವ್ನು ನೋಡಿ ನನ್ಗೆ ಅಳು ಬರಾಕತೈತಿ. ಫೋನ್ ಹಚ್ಚಲಿ ಅವ್ರಿಗೆ ಮೊದಲು.
ಹಚ್ಚ ಹಚ್ಚ.
ಉಲ್ಪ ಉಲ್ಪ ಬಂದ್ರು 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 ಬಂದ್ರು. ಹ್ಞೂ ಹಿಂಗೆ ಹಿಡ್ಕೊಂಡು ಅಡ್ಡಾಡ್ಬೇಕು ನೋಡು ಅವ ಆ ಕಡೆ ಈ ಕಡೆ ಅಂದ್ರೆ ಬರ್ತಾರೆ. ಹಲೋ ಎಲ್ಲಿದ್ರವ?
ಬರಾಕತ್ತೀವಣ್ಣ.
ಬರ್ರಿ, ಅವ್ನು ಚಲೋ ಮಾಡ್ಯಾನ ಬರ್ರಿ ಅಳಕ.
ಹಾ, ಬಂದೇ ಬಿಟ್ಟಿವಿ, ಬಂದೇ ಬಿಟ್ಟಿವಿ.
ಯಾರು ಕಣ್ಣಾಗ ನೀರು ನೋಡ್ರಿ ಮಾರ, ಕಣ್ಣಾಗ ನೀರು ಬರುತ್ತೆ.
ಒಂದೇ ಕಡೆ ಕುಂದ್ರ ಸಾಕನ.
ಅದೇ ಹೊರಗೆ ಕರ್ಕೊಂಡ್ ಬಂದೀವಿ ಈಗ. ಇಲ್ಲಿ ನೋಡಿ, ಇಲ್ಲಿ ಕಣ್ಣಾಗ ನೀರು ಅವನು. ಬಾ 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 ಬಾ. ಪಾಪ ಅವ್ನು ನೋಡಿದ್ರೆ ಒಂಥರ ಕ್ಯೂಟು ಅನಿಸ್ತಾನ, ಪಾಪನು ಅನ್ಸುತ್ತೆ. ಏ ಅವನ್ ಕೋಳಿ ನಿದ್ದಿ, ಅವ ಸ್ವಲ್ಪ ಹಿಂಗ್ ಕಣ್ಣು ಇದು ಮಾಡ್ಯಾನ ಅಂತೇಳಿ ಬಂದ್ಬಿಡ್ತೇನೆ.
ಏ ಮಕ್ಕೊಂತಿದ್ದ.
ಅವ ಮಕ್ಕೊಂಡ ಮೇಲೆ ಹಂಗ ಅರ್ಧ ಅರ್ಧ ತಾಸು ಅಡ್ಡಾಡ್ತಿರ್ಬೇಕು. ಈಗೇನ್ ತಿಳ್ಕೊಂಬಿಟ್ಟಾಳ, ಮಕ್ಕೊಂಡ ಮೇಲೆ ತಂದು ಬೆಡ್ಡಿಗೆ ಹಾಕ್ಯಾಳ. ಮಕ್ಕೋತಾನ ಬಾ ನಿನ್ಗ ಅವ. ಮತ್ತ ಮಾಡ ಸರ್ಕಸ್ ಹೇಳ್ತೀನಿ, ಕೇಳಂಗಿಲ್ಲ ಹುಡುಗಿ ಮಾತು. ಎಲ್ಲಿ ಆ ಮಕ್ಕೊಂದನ ಅನ್ಕೊಂಡ್ಕೆ ಸಿಕ್ಕಿ ಹೋಗಿ ಬೆಡ್ ಮೇಲೆ ಹಾಕಕ್ ಹೋಗ್ಯಾಳ ಅವನ್ನ.
ಎದ್ ಬಿಟ್ಲಾ?
ಎದ್ಬಿಟ್ ನಾವ ಪಟಕರ ಹಂಗ. ಮಹಾನ್ ಕಲಾವಿದ ಅಂದ್ರೆ ಮೊದಲವ. ಪ್ಯಾಂಪರ್ಸ್ ತಂದ್ರೇನಿ ಇವತ್ತು. ಹ್ಞೂ ಬರೀ ಇವ ನೋಡ್ರಿ ಇನ್ ಮ್ಯಾಲೆ ಶಾಪಿಂಗ್. ಕಣ್ಣಾಗ ನೀರು ನೋಡ್ಬೇಕು ಅವನು.
ಅತ್ತ ಜೋರೊಳಗತ್ತಿನ
ಏ ಹತ್ತು ಕಣ್ಣಾಗ ನೀರು ತಕೊಂಬಿಟ್ಟಾನ. ಭಾಳ ಮಾಡಿಟ್ಬಿಟ್ಟಾಳ ಅದ್ರಾಗ, ಉಪ್ಪು ಖಾರ ಭಾಳ ಹಾಕ್ಬಿಟ್ಟಾಳ. ಎಲ್ಲರಿಗೂ ಒದ್ದಾಡ್ಬೇಕು ಈಗ. ನೋಡ್ರಿ ಎಷ್ಟು ಖಾರ ಹಾಕಿಟ್ಟಾಳ ಇದ್ರಾಗ. ಹ್ಞೂ ಖಾರ ಭಾಳ ಹಾಕ್ಯಾಳ ನೋಡಿ ಹತ್ತೈತಿ.
ಬ್ಯಾಡವಾ, ನನಗೂ ಅದು ಇಷ್ಟನೇ ಆಗಿಲ್ಲ ಇಟ್ಟು.
ಬೇಡ ಒಟ್ಟು.
ಅಡ್ಡ ಅದ
ಇಲ್ಲ ಹೇಳ
ಹಾಂ ಹಾಂ ಹಾಂ
ಅಡ್ಡಾಡಕ್ಕೆ
ಇಲ್ಲ,
ತೆಗಿ ಅಂತ ಹರಿವು ಹರಿದು ಮುರಿದ್ರೊಳಗೆ ಎಕ್ಸ್ಪರ್ಟ್ ಅಲ್ಲಿ ನೀನು.
ಕಾಲಾಗ ಸಿಕ್ಕೊಂಬಿಟ್ಟೆ.
ತೆಗದ್ನಪ್ಪು, ತೆಗದ ತೆಗದ.
ನೀಟಾಗಿ ನೀಟಾಗಿ ತೆಗಿತೀನಿ ನೋಡ, ಬಣ್ಣ ಪಣ್ಣ ಕಿತ್ಲಾರ್ದಂಗ. ಅಯ್ಯಪ್ಪೋ ಹೆಂಗ ಅಂಟ್ಸ್ಯಾರ ನೋಡಿ ಇವ್ರು.
ಯಾಕ?
ಇಲ್ಲೋಡ ಅರು ಇರ್ಲಾರ್ದಂಗ ಬಯಲ್ ಹೊರಗೆ. ಪಾಪ ಒಂದು ಜೀವ ಸಾಯ್ ಹೊಡ್ದಾರ ನೋಡಿ ದೀಪ ಇವ್ರಿಗ. ಅದನ್ನ ಜಿರಳಿಯಲ್ಲಿ ಇಟ್ಟು ಅದ್ರ ಮೇಲೆ ಅಂಟ್ಸ್ಯಾರ.
ಏ ಇಲ್ಲ ಇಲ್ಲ, ಅದು ಹಂಗಂದ್ ಬಂದಿಲ್ಲ ಅದು, ಆಮೇಲೆ ಬಂದು ಅಂಟ್ಕೊಂಡಂಗೆ ಐತದು.
ಆಮೇಲೆ ಬಂದು ಹೆಂಗ ಅಂಟ್ಕೊಂಡ.
ಅಲ್ಲಿ ಮೂಲಿಗೆ ಅಂಟ್ಸಕ್ಕಾಗಿಲ್ಲ, ನಾನು ಗ್ಯಾಪ್ ಇಟ್ಟಿದ್ದೆ, ಅದ್ರೊಳಗೆ ಶಿವಕ್ಕ ಪಾಸ್ ಮಾಡಿ ಟ್ರೈ ಮಾಡೈತೆ, ಅದು ಸಿಕ್ಕೊಂಬಿಟ್ಟೈತಿ. ಹೆಂಗೈತಿ ನೋಡು.
ಇದು ಒಳ್ಳೆ ರೀಯೂಸ್ ಆಗಲ್ಲ ಈಗ ಇದು.
ಏನು ಮಳೆ ಮಳೆ ಬಳಿ ಬಂದವಳ ಅದ್ರ ಜೊತೆ ಮಳೆ ಹೊಡಿಬೋದು.
ಇದು ಒಳ್ಳೆ. ಹಾ ಹೌದಾ?
ಹ್ಞೂ ಒಟ್ಟು ಸಣ್ಣ ಇದ್ದಾಗ್ಲಿಂದ ಇಂಥವು ಕಿತ್ತು ಮುರಿವು ಏನಾರ ಹೊಸ ಆಟಿಕೆ ಸಾಮಾನು ತಂದ್ರೆ ಮೊದಲು ಅದನ್ನ ಬಿಚ್ಚಿ ನೋಡ್ತಿದ್ದ ಅದ್ರೊಳಗೆ ಏನದಾವ ಅಂತೇಳಿ. ಇಂಥ ಚಟ ಭಾಳ ಐತೆ ಹುಡುಗನ ಬಲ್ಲಿ.
ನಿಮ್ ನಾಯಿಗೂ
ಹಾಂ, ಈಗ ಸ್ವಲ್ಪ ಬೈಲ್ ಬೈಲ್ ಅನ್ಸತ್ತಲ್ಲ, ಕಿತ್ತಿದ
ಮಡ್ಸ್ಲೇನು?
ಮಡ್ಸು.
ಮಡ್ಸಿದ್ರೆ ಅಂಟ್ಕೊಳತ್ ನೋಡು ಒಂದಕ್ಕೊಂದು.
ಹಿಂಗೆ ಹಿಂಗೆ ಉಲ್ಟಾ ಮಾಡಸ. ಏ ಜಿರಳಿ ಹೋಗಿ ಅದನ್ನ ಸೇರ್ಸಿ ಮಾಡಿಸ್ತೇನ? ಅದು ಇಲ್ಲ ಹೋಗಿ ಟ್ರೈ ಮಾಡೈತೆ, ಸಂಧ್ಯಾಗಾಸಿ ಸಿಕ್ಕೊಂಬಿಟ್ಟೈತೆ ಅದು.
ಏ ಇದೆಲ್ಲ ಅಂಟ್ಕೊಳತ್ತೀಗ ಇದನ್ನ ಮಡ್ಸೋದು ಕಷ್ಟ ಐತಿ ನೋಡಿ ಇಲ್ಲಿ ಕೈ. ಹೇ ಹಿಂಗೆ ಒಂದಕ್ಕೊಂದು ಅಂಟ್ಕೋತಾವ ಈಗ. ಇದ್ರ ಕಿತ್ತಿ ಒಳ್ಳೆ ಎಲ್ಲಿಟ್ರಿ ಒಳ್ಳೆ ಅದಕ್ಕೆ ಅಂಟಿಸ್ಬಿಡ್ರಿ.
ತಡಿ. ಏ ಕಸಕ್ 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 ಹೋಗ್ದಿವ ಅದನ್ನ.
ತಿಂತೀರಲ್ಲ ಹ್ಮ್ ಎಂಥವು ಅಂತ ಅಂತೀನಿ.
ಹೊಳ್ಳಿ ಬಣ ಬಣ ಚಲೋ ಆತ್ ನೋಡ್ರಿ ಹೊಳ್ಳಿ. ಚಂದ ಅನಸ್ತಿ. ಈಗ ಬೈಲ್ ಮನ್ಯಾಗ ಈಗ ಹೊಂಟಿವಿ ಅಂತೇಳಿ ಆ ಫೀಲ್ ಬರ್ತದೆ.
ತೋರೆ ದೀಪ ತೋರೆ.
ಅದ್ರೊಳಗಿಡ ರೈಸ್ಕ.
ಎಲ್ಲಿ ಒಳಗಿಡು ಮನೆ ಮುಂದೆ ಬಂದಿದ್ದು ಉಳ್ಳಾಗಡ್ಡಿ ಟಮಾಟಿ ಎಷ್ಟು ಒಂದು ನಾಲ್ಕು ನಾಲ್ಕು ತೊಗೊಂಡಿನಿ. ಈಗ ಬೇಕಾಗಿಲ್ಲ ಅಂತೇಳಿ ಈಗ ಎಷ್ಟು ಬೇಕು ಅಷ್ಟೇ ತೊಗೊಂಡಿನಿ. ಉಳ್ದು ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಒಳಗೆ ಅಂದ್ರೆ ಅಲ್ಲೋಗಿ ಹೋಲ್ಸೇಲ್ ಒಳಗೆ ತರ್ತೀವಿ.
ಸೌತಿಕಾಯಿ ಪಾತಿಕಾಯಿ ತಿನ್ಬೇಕನ ತಂಪಾಕತಿ.
ಸೌತೆಕಾಯಿ
ತಿನ್ಬೇಕವ ನಿಮ್ಮ ಅಕ್ಕ ಹಂಗೆ ಹರ್ದು ಹರ್ತಿತ್ತ ಹಂಗೆ ಸೌತಿಕಾಯಿ ಗೀತಿಕಾಯಿ.
ಪಾತಿಕಾಯಿ ಅವ ಸೌತೆಕಾಯಿ ಪಾತಿಕಾಯಿ
ಅರು ಪಾಪ ಓನ್ ಮಾಡಿದ್ರು ಪಾಪ. ಆ ಓನ್ ಮಾಡಿದ್ರಿ ಲೇ, ಓನ್ ಮಾಡಿದ್ರು ಲೇ.
ಮುಂದ್ ಮುಂದ್ ಕಾಣ್ತೈತ್ರಿ ಯಾಕ?
ಹ್ಞೂ ಸುಮ್ಮನೆ ಏನಂತ ಇವ್ರದ್ದು? ಹಾಂ ಏನು ಹಾಂ ಏನು ಹಾಂ ಅಯ್ಯ ಏನು ಏನು
ಹದಿಮೂರ ಇವತ್ತು
ಕ್ಯಾಮ್ರಾ ಕ್ಯಾಮ್ರಾ ತಂದೇವನ ಅದಕ್ಕೆ ಆಗಂಗಿಲ್ಲ ಅವ.
ಏನು ಈಗ ಮಾಡ್ಬೇಡ, ಅಗಳ ಮಾಡು, ಬಾರಿ ಬಾರಿ ಮಾಡಾಗ ಅಗಳ ಬಾರಿ ಬಾರಿ ಮಾಡೋದು.
ಹ್ಮ್
ಹಾಂ ನೀ ಜೋಕರ್ ಅಲ್ಲ, ನೀನು ನೋಡಿ ನಗ್ತಾನ
ನಾನು ನೋಡಿದ್ರೆ ಖುಷಿ ಆಗತ್ತ.
ನೋಡಪ್ಪ. ಈಗ ಇಲ್ಲಿ ಜೋಕರ್ ಬಂದೈತೆ ನೋಡಿ, ಇಲ್ಲಿ ನೋಡು ನೋಡು.
ನಾನ್ ನಗಕತ್ತಾನ. ಹೌದಿಲ್ಲ? ಹೌದಿಲ್ಲ?
ಹಾಂ
ಪೋರು ಪೋರು ಪೋರು.
ಅವರಪ್ಪ ಆಡ್ಸು ನೋಡಿ ಹೆಂಗ ಆಡ್ತಾನೆ. ಜಸ್ಟ್ ಮಿಸ್. ಯಾಕಂದ್ರೆ ನೋಡ್ರಿ ಇಲ್ಲಿ ಉದ್ದಿನ ಕಡ್ಡಿ ಇನ್ನೇನು ಜಸ್ಟ್ ಹಚ್ಕೊಂಡಿದ್ದೆ, ಹೋಗಿ ಬೆಳಗಾಕ ಹೊಂಟಿದ್ದೆ. ಆಮೇಲೆ ಗೊತ್ತಾಯ್ತು ಇವತ್ತು ಚಿಕನ್ ತಿಂದಿದ್ದು. ಆಮೇಲೆ ನೆನಪಾಗೈತಿ, ಸುಂತ ನೆನ್ಸಿದ್ಲು. ಈಗ ಮೇಡಮ್ರನ್ನ ಕಳ್ಸಾಕತ್ತೀನಿ, ಮಾರಿ ತಕೊಂಡು ಅವರೇ ಹಚ್ಲಿ ದೀಪ ಅಂತೇಳಿ ಮಾರಿ ತಗೊಳಂತ. ಪ್ರೇಮು ಎಲ್ಲೇ ಹೋಗಿದ್ದ, ಬಂದೇನು ಬಂದಂಗಾದ. ಆರೋನು ಒಂದಿಷ್ಟು ಸಾಮಾನು ಏನೇನೋ ಬಿಟ್ಟಿದ್ದ, ಮತ್ತು ಪಾನಿಪುರಿನೂ ಅಲ್ಲೇ ಇದ್ದವು.
ಬರ್ರಿ ಪಾನಿಪುರಿ ಮಾಡ್ಬರ್ರಿ.
ಹೆಸರು ಬಿಡೆ.
ತೋರೇ ತಗೋ.
ಈಗ ಹಾಕೊಂಬರ್ರಿ ಹೊಟ್ಟೆಗೆ.
ಹೋಮ್ ಮೇಡ್ ಪಾನಿಪುರಿ ರೆಡಿ ಆಗೋತೈತಿ, ಪಾನಿ ರೆಡಿ ಆಗೋತೈತಿ.
ಬ್ರ್ಯಾಂಡೆಡ್ ಐತಿದ ಅದು ಬೋಡ ನೀವು.
ಆ್ಯಂಡ್ ಇಲ್ಲಿ ಪಾನಿ ಕರಿಯಾಕ ಮಸಾಲ ಬಂತು. ಪಾನಿಪುರಿ ಮಾಡ್ತಾಳೆ ಇವತ್ತು ಮೇಡಮ್ಮ. ಎಲ್ಲರಿಗೆ ಸುಂಟಾಗ ಅಷ್ಟೇ ಮಾಡಕ್ಕೆ ಬರುತ್ತೆ ಪಾನಿಪುರಿ, ನಮ್ಗೆ ಯಾರಿಗೆ ಮಾಡಕ್ಕೆ ಬರಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ಆಲ್ಮೋಸ್ಟ್. ಬೇಕಾದ್ರೆ ಕರಿದು ಗಿರಿದು ನಾವು ಮಾಡ್ಬೋದು ಅಷ್ಟೇ. ಬರೀ ಒಂದು ಉಳ್ಳಾಗಡ್ಡಿ ಕೊಯ್ದು ಕಾಣಿಸುತ್ತಾ?
ಈಗ ಅವು ಉಳ್ಳಾಗಡ್ಡಿ ಎದಕ್ ಹಾಕಿರ್ತಾರ ಗೊತ್ತನ?
ಭಾರಿ ಕಾತದ ಇವು ಉಳ್ಳಾಗಡ್ಡಿ ಯಪ್ಪ.
ಆ ಉಳ್ಳಾಗಡ್ಡಿ ಎದಕ್ ಹಾಕದ ಗೊತ್ತ?
ಯಾಕ?
ಅವನ್ನ ಹಚ್ಚಾಗ ಊಸ್ ಬಿಟ್ಟಿರ್ತಾರ.
ಹಾ, ಇದೊಂದು ನೋಡ್ರಿ, ಅದಕ್ಕೆ ರೈತರ ಮಗಳಲ್ಲ ಸುನಿತಾ, ಉಳ್ಳಾಗಡ್ಡಿ ನಾಟ್ಸೋ ಟೈಮ್ನಾಗ ಹೂಸ್ ಬಿಟ್ಟಿರ್ತಾರಂತ ಯಾರ, ಅವಾಗ ಕಾಕ್ ಹಾಕೋದು.
ಏ, ಕರೆ ಅದು.
ಸೈನ್ಸ್ ಮಾಡಿ ಇಂತಿಂತವೆಲ್ಲ ನಂಬ್ತ್ಯಾ? ಇದೇನು ಪಾನಿಪುರಿಯೋ ಬಕಾಸುರನ ಭಕ್ಷ ಬಂಡಿಯೋ?
ನೋಡು, ಏನ ಏಸ್ ಕರಿಲಿ.
ಬಕಾಸುರ ಹಿಂಗೆ ಕ ಕೇಳಿದ್ದತ್ ನೋಡು ಬಂಡಿ ತುಂಬ. ಕರಿ ಕರಿ ಹೇಳ್ತೀನಿ. ನಾವು ನಾಲ್ಕು ಮಂದಿ ಇದೀವಿ, ಒಬ್ರಲ್ಲ ಇಬ್ರಲ್ಲ, ಎಲ್ಲರೂ ಎಲ್ಲರ ಕೈ ಬಾಯಿ ಮುಂದಾದ ನಮ್ಮ.
ಒಂದು ನಲ್ವತ್ತು ಕರಿ.
ಬೀಳಿಬಾರ್ದ ಆಮ್ಯಾಗ.
ಬೈದ ಏ ತಡಿವಾ ನೋಡು, ಬೇಕಾದ್ರೆ ಇನ್ನೂ ಹುರ್ಕೋಬೋದಲ್ಲ ಕಂಬಿದ್ರ.
ಹ್ಮ್ ಹ್ಮ್
ಮತ್ತು
ಹುರ್ಕೋಬೋದು.
ತಡ್ರಿ ನೋಡ್ರಿ, ಹಂಗೆ ತಾನೇ ಹೋಗ್ತಾ ಬೀಳ್ತಾವ ಟಕ್ಕನ.
ಸಾಕಾ?
ಹ್ಞೂ, ಊರ್ಲಿಂದ ತಂದವ್ರು ಇವನ್ನ ಮೇಡಮ್ ಅವರು, ಅವರ ತಾಯಿಯವರು ಅವ್ರಿಗೆ ಇಷ್ಟ ಅಂತ ಹತ್ತು ಹತ್ತು ರೂಪಾಯಿ ಒಂದು ಪ್ಯಾಕೆಟ್ ಅವು. ಇವೇ ನೀವು ಹಾಗೆ ಜಜ್ಜಿ ಇವನ್ನ.
ಅವು ಯಾಕೆ ಹಂಗ ಅದು ನನಗೆ ಗೊತ್ತಿಲ್ಲ.
ಓ ದೀಪ ಸಾಕ ಪಾಪಡ
ನೂರ ಹಾಕೋದಲ್ಲ.
ಸಾಕ್ ಬಿಡಕ್ಕ, ಮತ್ ಬೇಕಂದ್ರ ಮಾಡ್ಕೊಳಕ್ ಮತ್ ಬೇಕಂದ್ರ ಹೊಡ್ಯಾಕ.
ಸಾಕಂದ್ರೆ ಮತ್ತೆ ಉಳ್ಕೊಳ್ಬಂತಾವ. ಇವೇನದಾವಲ್ಲ ಇವು ಪುರಿ, ಇವು ಅಕ್ಕಿ ಹಿಟ್ಲೆ ಮಾಡಿದ್ವಿ. ಇವು ಜಾಸ್ತಿ ಹೊತ್ತು ನೀರು ಅದ್ರೊಳಗೆ ಹಾಕಿದ್ರೆ ಹಿಡಿಯಂಗಿಲ್ಲ ಅವು. ನಾವು ಹೊರಗೇನು ತಿಂತೀವಲ್ಲ ಅವನ್ನ ಮೈದಾ ಹಿಟ್ಲೆ ಮಾಡಿರ್ತಾವ, ಅವು ಟೇಸ್ಟ್ ಇರ್ತಾವ.
ಈಗ ಎತ್ತೋ
ಪಾಪ ನೋಡ್ರಿ, ಈಗ ಇವು ಹುಡುಗನ ಸಂಬಂಧ ಈಗ ಎಲ್ಲಾರು
ತೆಳಗ ಆಡ್ತಾನೆ ನೋಡ್ ಫಸ್ಟ್.
ನೋಡ್ತಾನ.
ಸರ್ಕಸ್. ಈಗ ಸಣ್ಣಗ
ಹ್ಮ್.
ಡೈಪರ್ ತಂದಾರೋಗ ನ್ಯೂ ಬಾರ್ನ್ ಸೈಜ್ ತೋರಿಸ್ಬಿಟ್ಟು ಎಮ್ ಸೈಜ್ ತಂದ್ರೆ ದೊಡ್ಡದಾಗ್ಬಿಟ್ಟೈತಿ.
ಈ ಸಣ್ಣ ಸಣ್ಣ ಇಲ್ಲ ಇದ್ರೊಳಗ, ಸಣ್ಣ ಸಣ್ಣ ಇರ್ತಾವಲ್ಲ ಅವಿಲ್ಲ.
ನೀವು ಬಾರ್ನ್ ಏನೋ ಏನು.
ಅವು ಇಲ್ಲಕ್ಕ.
ಅವು ಇದು ಚಂದ ಆಗ್ತದೆ.
ಪಾನಿಪುರಿ ನೋಡ್ಲಿ ಮಗನೇ. ಇದ್ರಾಗ ಎದ್ದುದ ಅನ್ಸಿದ ನಡ್ಬಾರ್ಕಿಡ್ರಿ ಅಂದ್ರ ಅದು.
ಹ್ಞೂ, ಇದ್ರಾಗ ಎದ್ದುದೇನು ಎದ್ದುದು.
ಹ್ಮ್ ಹ್ಮ್ ಅನ್ನೋ.
ಹಿಂಗ್ ಎತ್ಕೋ, ಇಲ್ಲಂದ್ರ ಲಾಡ್ ಮಾಡ.
ಹ್ಞೂ, ಬೆಂಕಿ ಒಂದು ಲೆಕ್ಕಕ್ಕೆ ಹೆಲ್ದಿದು ನಮ್ಮ ಕಣ್ಣು ಮುಂದಾಗೈತಿ.
ಏನು?
ಹ್ಮ್
ಏನು ಸ್ವಲ್ಪ ಕ್ಲೀನಿಟಿ ಮೇಂಟೈನ್ ಮಾಡಿರ್ತೀವಿ ಎಲ್ಲಾರು. ಹಂಗೆ ಅಂತ ತಿನ್ನಲ್ಲ, ಬೇರೆ ಯಾವ ವಿಡಿಯೋ ನೋಡ್ತೀವಲ್ಲ ಅಂಜಿಗೆ ಬರ್ತೈತಿ ತಿನ್ನಾಕ.
ಕೆಳಗ ಒಂದ್ ಪ್ಲೇಟ್ ಇರ್ಬೇಕು.
ಹ್ಮ್
ಬಟ್ ಇದು ತಿನ್ನಾಕ ಅಂಜಿಗೆ ಬರಲಿ ಈಗ.
ರೆಸಿಪಿ ಬೇಕಂದ್ರೆ ಒಂದು ವಿಡಿಯೋ ಮಾಡಿ ಹಿಂದೆ ಪಾನಿಪುರಿ ಅಂತೇಳಿ ಅಲ್ಲಿ ಹೋಗಿ ನೋಡ್ಬೋದು. ಅವನ್ನೆಲ್ಲ ಚಿಲ್ಲಾಪಿಲ್ಲಿ ಮಾಡಿಬಿಟ್ಟು ನೋಡು, ನೀ ತೆಗೆದಿಟ್ಟಿವಿ
ಸುಕ್ಕಿ ಪುರಿ ಸುಕ್ಕಿ ಪುರಿ ಯಾರು ತಿಂತಾರೆ?
ಸುಕ್ಕಾಪುರಿ. ಹಾಂ, ಒಂದು ಸ್ವಲ್ಪ ಹಾಕಿ ಭಾರಿ ನೋಡ್ಸುತ್ತ.
ಸುಖ ಬಿಡ್ತೈತೆ.
ನನಗಂತೂ ಸುಕ್ಕಾಪುರಿ ಸಾಕಪ್ಪ, ಇವ್ರು ಪಾನಿಪುರಿ ತಿನ್ರಿ. ನಾ ಸುಕ್ಕಾಪುರಿ ಭಾರಿ ಟೇಸ್ಟ್ ಬರತೈತಿ ನೋಡ್ರಿ. ಹೆಂಗೆ ಮಾಡ್ಬೋದು ನಾ ಸುಕ್ಕಾಪುರಿ. ಇಲ್ಲಿ ಹಾಕಿ ಸ್ವಲ್ಪ ಶೇವ್ ಹಾಕಿ ಇಲ್ಲ ಅದಾವು.
ನೋಡಮ್ಮ ತಿನ್ಸು.
ಸುಖಪ್ರಿಯ.
ಹ್ಮ್
ಸುಕ್ಕಾಪುರಿ ತಿಂದ್ರೆ ಈ ಪಾನಿ ಬಿಟ್ಬಿಡ್ತೀರಿ ನೋಡಿ ನೀವು. ನಾ ಸುಮ್ಮನೆ ಹೇಳ್ಕೊಟ್ಟೆ ಅನ್ಸತ್ತೀವ್ರಿ.
ಚಂದ್ರ ತಿಂತು ತೊಡಿ ಮೊದಲು.
ಹಾಕಿ ಒಂದು ಸ್ವಲ್ಪ ಮಸಾಲೆ ಹಾಕಿ.
ಸೋಲುವೆ ನಿನ್ನ. ಯಾಕೆ ಖಾರ ಆತ? ಖಾರ ಇಲ್ಲ.
ಶವಾನೇ ಹಾಕಿಲ್ಲ ನೀನು, ಸುಮ್ಮನೆ ಹಿಂಗ್ ಮಾಡಿ.
ಹ್ಞೂ
ಆಯ್ತಾ?
ಹ್ಮ್
ಪಾನಿಪುರಿಗೂ ಸುಕ್ಕಾಪುರಿ ಮಸ್ತ್.
ಇದ್ರಾಗ ಅದಾವ.
ತಂಬ ಇಲ್ಲಿ, ತಂಬ ಇಲ್ಲಿ ತಂಬ.
ಎಲ್ಲಿ ಎಲ್ಲಿ ಒಂದ್ಸಲ ಮಾಡ್ಕೊ ನೋಡು.
ಏ, ವಿತೌಟ್ ರಿಯಾಕ್ಷನ್ ಫೇಸ್ ರಿಯಾಕ್ಷನ್ ಕೊಡಬಾರ್ದು ಯಾರು. ನಾ ಮಾಡ್ತೀನಿ ಹಿಂಗೆ.
ನಾನು ನಾನು ನಾ ಕೊಡಲ್ಲ ನೋಡು.
ಹಾಂ ಹೌದಾ?
ಸಾಕಾ?
ಹ್ಮ್
ಕೊಟ್ಲು ಕೊಟ್ಲು ದೀಪ ಕಣ್ಣೇನು.
ಇಲ್ಲ ಇಲ್ಲ.
ಬೆನ್ನಿಂದೆ ಬಲವೇ.
ಇಲ್ಲ, ಬಾಯ್ಲಿ ನೀನು ಮಾಡ್ತೀನಿ ಬಾ ಬಾಯ್ಲಿ.
ತಂಬ, ನಾ ಮಾಡ್ತೀನಿ.
ಹಾಂ ಮಾಡ.
ಮುಂದಕ್ಕೆ
ಯಾರೇ ನೀನು ರೋಜಾ ಹೂವೇ.
ಹೂವು ಚುಚ್ತಿಯಲ್ಲ.
ಹಂಗಲ್ ದೀಪ ಅದು ನಾನು ಇಲ್ಲಿ ತೊಂಬ ಇಲ್ಲಿ.
ಒತ್ತಾಗಿ ಚುಚ್ಬೇಕ ನಾನು.
ಈಗ ಯಾಕೆ ಮಾಡಲ್ಲ ನೋಡ್ತೀನಿ ನಾನು.
ಹ್ಮ್
ಯಪ್ಪ, ತಲೆ ಚುಚ್ಚಿ ಅಂತೀನಿ. ಅಯ್ಯೋ, ಆ, ಹಂಗಲ್ಲ.
ಮಾಡಿದಿಲ್ಲ ಒಟ್ಟು ಎಕ್ಸ್ಪ್ರೆಸ್.
ಚುಚ್ಚಬಾರ್ದು. ಚುಚ್ಚಿರ ಎಲ್ಲಾರು ಮಾಡ್ತಾರ ನೀನು.
ಹಾಂ
ಕೊಡಾಕ ಪೈಲೆ.
ಇವ್ರಿಗೆ ಸಣ್ಣ ಕೂದ್ಲು ಇರ್ತಾವಲ್ಲ ಅಕ್ಕ ಬಾಳ.
ನಿದ್ದೆನೇ ಬಂದಿತ್ತು ನನಗೆ.
ನಿದ್ ಬರ್ಲಿಲ್ಲ ಅಂದ್ರ ಒಬ್ರು ಹಿಂಗ್ ಮಾಡ್ಕೊರ್ ಮೈತಿ ಮಕ್ಕೋರಿ.
ಯವ್ವ, ನಂಗೆ ತಲೆ ನುಸ್ತೈತೆ.
ಹೌದಾ?
ಮಬ್ ಮಾಡಿದ್ ನೋಡಿ ನನಗೆ. ಊಟ ಮಾಡ್ಬೇಕೀಗ. ನಮ್ಮ ವಿಡಿಯೋಗೆ ಸುಧಾರಾಣಿ ಅವರು ಬಹಳ ದಿನದಿಂದ ಮೆಸೇಜ್ ಮಾಡಾಕತ್ತಾರೆ, ಅವ್ರ ಹೆಸರು ತಗೋಬೇಕು ಅಂತೇಳಿ. ಹಾಯ್ ಸುಧಾರಾಣಿ ಅಕ್ಕ ಅವರೇ, ಹೇಗಿದ್ರಿ? ಹಾಯ್ ಹಾಯ್, ನಮ್ಮ ಕಡೆಯಿಂದ ಒಂದು ಬಿಗ್ ಹಾಯ್. ಆ್ಯಂಡ್ ಈಗ ಏನಂತ ಹಂಚಿಟ್ಟ ಏನು ಮಾಡಾಕತ್ತೇವ ಹಂಚಿಟ್ಟ?
ಮೂಲಂಗಿ.
ಈಗ ಮೂಲಂಗಿ ಆಲ್ಮೋಸ್ಟ್ ಜೀರೋ ಆಯಿಲ್ ಒಳಗೆ ಕರಿಬೇಕಾ ನೀ?
ಹ್ಮ್
ಇವಾಗ ಕರಿದಲ್ಲ, ಇದು ಹುರಿತಲ್ಲ.
ಸಾಕಿಲ್ಲ ಇಷ್ಟು.
ಎಷ್ಟು ಎಷ್ಟು ಮಾಡಿ ಏ ತಗೋರವ ಎಲ್ಲ.
ಎರಡು.
ಬಹಳ ದಿನಗಳ ನಂತರ ನಮ್ಮ ಮನೆಯಲ್ಲಿ ನಾಲ್ಕು ಪ್ಲೇಟ್, ಅಂದ್ರೆ ನಾಲ್ಕು ಇರಲ್ಲ, ಮೂರು ಇರ್ತಾವೆ.
ಆಟ ಆಡ್ತೆ ಆದ್ರೆ ಕುಡ್ಸಾಕತ್ತಾನ ಕೈ.
ಅವರಿಬ್ಬರು ಒಂದ್ರೊಳಗೆ ಉಣ್ತಾರೆ. The Sunita separate, ನಾ ಸಪ್ರೇಟ್.
ಮೂಲಂಗಿ ಫ್ರೈ ಆಯಿಲ್ ಕಮ್ಮಿ ಹಾಕಿ ಮಾಡ್ಯಾಳ ಅನ್ಸುತ್ತೆ. ಅನ್ನ ಸಾಂಬಾರ್ ಇದೇ ever green and ever special.
ರಾತ್ರಿ ನೀವು ವಾಪಸ್ ಕಾಶ್ ಇಟ್ಟಿದ್ರೆ ಅಂದ್ರ ಕಾಶ್ ಇಟ್ಟು ಮುಂಜಾನೆ
ಹ್ಮ್
ರಾತ್ರಿ ಕಾಶಿ ಇಟ್ಟಿನ.
ಕಾಸ್ಬೇಕು, ಮುಂಜಾನೆ ಕಾಸ್ಬೇಕು ಮತ್ತ.
ರಾತ್ರಿ ಕಾಸು ಇಟ್ಟಾಳ, ಮತ್ತೆ ಮುಂಜಾನೆ ಕಾಸ್ಬೇಕಾಗಿತ್ತು.
ಹಂಗೆ ಬಿಟ್ಟೈತಲ್ಲ, ಮೊಸರಾಗ್ಬಿಟ್ಟೈತ.
ನಿನ್ನೆ ಹಾಲು ನೋಡ್ರಿ, ಮನ್ಯಾಗ ಹಾಲನ್ನು ಕುಡಿಯೋಕೋಲ್ಲ ಅಂತಾರೆ. ಏನು ಮಾಡೋದು? ಎಲ್ಲರ ಮನ್ಯಾಗ ಒಂದೊಂದು ಥರ ಬ್ಯಾಳೆ ಸಾರು ಇರ್ತೈತಿ. ಒಬ್ರು ಬ್ಯಾಳೆ ಸಾರು ರೆಸಿಪಿ ಶೇರ್ ಮಾಡ್ರಿ ಅಂತ
ಊಟ ಮಾಡಕತ್ತೀವಿ.
ಹೇಳಿದ್ರಿ. ಎಲ್ಲದ ಪ್ಯಾಂಪರ್ಸ್ ಆದಷ್ಟು ಬೇಗ ನಮ್ಮ ಮನೆಯಲ್ಲಿ ಇವು ರಾಜ ರಾಜ್ಯಭಾರ ಮಾಡ್ತಾವೆ ಆದಷ್ಟು ಬೇಗ. ಸಾವಕಾಶ ಬಾಯ್.